ಸೆಪ್ಟೆಂಬರ್ ದಿನಾಂಕದಲ್ಲಿ ನಮಗೆ ಒಬ್ಬ HB Kumar ಅನ್ನಂಥವರು ತಮ್ಮ ಮೋಟರ್ ಸೈಕಲ್ ಕಳ್ಳತನ ಬಗ್ಗೆ ಹೆಬ್ಬೂರು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ದೂರು ನೀಡಿದ್ದಾರೆ. ಸೊ ಆ ದೂರು ಮೇಲೆ ಇಮಿಡಿಯೇಟಾಗಿ ನಮ್ಮ ಪೊಲೀಸರು ಒಂದು ತಂಡ ಮಾಡಿಕೊಂಡು ಅದರ ಮೇಲೆ ವರ್ಕ್ ಮಾಡಿದಾಗ ಇರ್ಫಾನ್ ಅಲಿಯಾಸ್ ಫಾಕ್ಸ್ ಅನ್ನಂಥವನು ಸಿಕ್ಕಿದ್ದಾನೆ. ಅವ್ರ ಕಡೆಯಿಂದ ಆಲ್ಮೋಸ್ಟ್ 12 ಮೋಟರ್ ಸೈಕಲ್ಸ್ ಸಿಕ್ಕಿದ್ದಾವೆ. Total value 14 lakhs. So ಇದು ಟೋಟಲ್ ಒಟ್ಟು 5 ಪೊಲೀಸ್ ಸ್ಟೇಷನ್ಸ್ ವ್ಯಾಪ್ತಿನಲ್ಲಿ ಬರುವ ಜಾಗದಲ್ಲಿ ಇವನು ಕಳ್ಳತನ ಮಾಡಿದ್ದಾನೆ. ಸೊ ಅಕ್ಯೂಸನ್ನು ಸೆಕ್ಯೂರ್ ಮಾಡಿಕೊಂಡು ಜುಡಿಷಿಯಲ್ ಕಸ್ಟಡಿಗೆ ಕಳಿಸಿದ್ದೀವಿ. ಮಿಕ್ಕಿದ ಇನ್ವೆಸ್ಟಿಗೇಷನ್ ಬೇಗ ಮಾಡಿಸಿ ಇದು ಕ್ಲೋಸ್ ಮಾಡ್ತೀವಿ.